ಸ್ವಂತವರು ಊರು ಕುಂಟೆ ಬಿಟ್ಟೋರು ಆದರೆ ನಮ್ಮಮ್ಮನ ತವ್ರ ಮನೆ ಯಾರಂಗಟ್ಟ ಹಂಗಾಗಿ ಆ ಮೂರು ವರ್ಷದ ನಮ್ಮ ಹುಡುಗಿಯನ್ನು ಯಾರಂಗಟ್ಟಿಗೆ ಕರ್ಕೊಂಡೋಗಿದ್ದಕ್ಕೆ ಕೋಲಾರ ತಾಲೂಕು ಮೆಣ್ಮರ್ಲ ಅಂದರೆ ಖಂಡಿತ ನಾನು ಯಾರಂಗಟ್ಟಿಗೆತ್ತಮ್ಮನಂತಾರೆ ಮತ್ತೆ ಊರು ಕುಂಟೆಗಿತ್ತಮ್ಮ ನನ್ನ ಕಡಿಮೆ ನಿನಗೆ ಬೇಡಿಕೆ ಮೇಲೆರೋಂಥ ಎಲ್ಲ ಹಾಕಮೇಲೆ ಬೆಂಗಳೂರಿಂದ ಬಂದಿರೋಂಥ ಯುವಕರ ಸ್ಫೂರ್ತಿಯಾಗಿರೋಂಥ ಚೈತನ್ಯನವರೆ ಶಿವಣ್ಣವರೇ ಶಿವಣ್ಣ ಕೂಡ ಒಂಥರ ತಾತಾಯಿನವರು ಇದ್ದಂಗೆ ವೀರಬೊಮ್ಮೆಗಾಡು ಕೈವರ್ ನಾರಾಯಣ ಅವರ ಆದಿಗೆ ಹೋಗುವಂಥವ್ರು ಬಂಧುಗಳೇ ನನ್ನ ಊರೊಳಗಡೆ ಬಂದಿದ ತಕ್ಷಣ ನಾನು ಬಾಲುವರ ಮನೆಗೆ ಹೋದೆ ಚಿನ್ನಕ್ಕನೂ ಇವೆಲ್ಲ ಸಿಕ್ಕಿದ್ರು ಕೂತ್ಕೊಂಡು ಕಾಪಿ ಮೇಲೆ ಸೇಸ್ತಾರೆ ಮಂಡ್ರ ಅಂತಂದೆ ಚಿನ್ನಕ್ಕನ ಪಕ್ಕದಾಗ ಕೂತ್ಕೊಂಡು ಆಮೇಲೆ ಆ ಬಾಲು ಹೇಳ್ತೀನಿ ಕೇಳಿದೆ ಯಾವ್ರ ಮನೆ ಅಂತ ಮನೆ ಅಂತ ಪತ್ಮಂಗ್ಲಕ್ಕ ಅಂತಂದು ನಮ್ಮ ಅಂಗನವಾಡಿ ಮೇಡಮ್ ಸಮಾಜ ಏನಾಗಬೇಕಮ್ಮ ಅಂತಂದೆ ಹಾಂ ಗೊತ್ತಕ್ಕ ಅಂತಂದು ಅವ್ರು ಏನು ಹಾಕ್ಬೇಕಾಗಿಲ್ಲಕ್ಕ ನಾನು ಎಷ್ಟಿ ಅವ್ರು ಸಿ ಅಂತಂದು ಅದಾದಮೇಲೆ ಯಾವ್ದೇನರ ನಿಮಗೆ ಯಾರು ನಾವು ಹುಡುಗಿ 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 ಇದ್ರೆ ಹೇಳ್ರೆ ನಮ್ಮ ಹುರ್ನೋಬ್ ನವನೇ ಕೂಲಾರ ಇಣ್ಣಬೇಕು ನಿಮ್ಮವ್ರು ಯಾರು ಇದ್ರೆ ಹೇಳ್ರೆ ಅಂತಂದೆ ಚಿನ್ನಕ್ಕನ ಮೇರಿಯ ಕಾಪಮ್ಮ ಅಂತಂದು ಅಂದರೆ ಇದೆಲ್ಲವೂ ಯಾಕೆ ಮಾಡ್ತೀನಿ ಅಂತಂದರೆ ಭಾರತ ದೇಶದ ವ್ಯವಸ್ಥೆಯಲ್ಲಿ ಅವೆಲ್ಲವನ್ನೂ ಕೂಡ ನಾನು ಇವತ್ತು ಜಾತಿ ವ್ಯವಸ್ಥೆ ಅನ್ನೋದು ಭಾಳ ದೊಡ್ಡದಾಗಿ ಉಂಟಾಕೆ ನಾನು ಯಾವಾಗೂ ನನ್ನ ಗಂಡನ ಹೇಳ್ತಾ ಇದ್ದೀನಿ ಸುಮಾರು ಒಂದು ಐದಾರು ವರ್ಷದಿಂದ ಜಮೀನನ್ನು ಮಾರಲಿಕ್ಕೆ ಅಪರೀಕಿದ್ವಿ ಅದಕ್ಕೆ ನಾನು ಹೇಳಿದೆ ಅಪ್ಪ ಈ ಮದುವೆ ಮರಿಬಾಗೋದು ಅಷ್ಟು ಈಸಿ ಅಲ್ಲ ನಿಮಗೆ ಮರಿಬಾಗೋದು ಅನ್ಪ ಬಾಧೆ ಆಸ್ತಿ ಆಸ್ತಿದ್ರು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ನೀವು ಆಸ್ತಿ ಬಂದ್ರು ಅಂತೇಳಿ ಬೆಂಬಿದ್ರು ಬರಲಾದರೂ ಕೂಡ ಆತ್ಮ ಮರಂಗಿಲ್ಲ ಅಂತೇಳಿ ಏನಿಲ್ಲ ಒಂದೇ ಕಾರಣ ಬರೋವ್ರ ಎಲ್ಲರದ್ದು ಕೂಡ ಒಂದೇ ಕಾರಣ ನಿನ್ನ ಹೆಸರನ್ನಾಗಿದ್ದರೆ ತೆಗೆದ್ಬಿಡಿದಮ್ಮ ಅಂತ ಏನು ಮಾಡಿದ್ರಣ ನಾನು ನನ್ನ ಅವ್ರ ಅವ್ರಪ್ಪ ಹುಟ್ಟಿರೋದು ನಾನು ಅಲ್ವಲ್ಲ ಆಗಕ್ಕಾಗಲ್ಲ ಅಲ್ಲಿ ಅಂತ ಇಷ್ಟು ಕ್ರೂರೈತೆ ಅಂತಂದರೆ ಜಾತಿ ವ್ಯವಸ್ಥೆ ಬಾಯಿಲ್ಲ ಹೇಳಿದಷ್ಟು ಈಸಿ ಅಲ್ಲ ಖಂಡಿತವಾಗಿ ಕೂಡ ಅದನ್ನು ಅನುಭವಿಸಿದ್ರೆ ಮಾತ್ರ ನಮ್ಮ ಮದುವೆ ಆಗಿ ನಾಲ್ಕು ವರ್ಷ ಇದ್ವಿ ಆಮೇಲೆ ಅವ್ರು ಬೆಂಗಳೂರಿಂದ ಟ್ರಾವೆಲ್ ಮಾಡ್ತಿದ್ರು ಪತ್ರಿಕೆ ನಾನು ಕೆಲಸ ಮಾಡ್ತಾರೆ ರಾತ್ರಿ ಏಳು ಗಂಟೆಗೆ ಬರೋರು ನಾವು ಆ ಕಡೆ ಹೋಗೋಣ ಅಂತೇಳಿ ಮಹಾಲಕ್ಷ್ಮಿ ಲೇಔಟ್ಗೆ ಹೋದ್ವಿ ಬೆಟ್ಟದ ತಪ್ಪಲಲ್ಲಿ ಇರೋದು ಮಹಾಲಕ್ಷ್ಮಿ ಲೇಔಟ್ ಹೋಗಿ ಮನೆಗಳೆಲ್ಲ ಹುಡುಕಿದ್ವಿ ಮನೆ ನೋಡಿದ್ವಿ ಒಂದು ಮನೆ ಖಾಲಿ ಇತ್ತು ಅಂದ ತೋರಿಸಿದ್ಲು ಅಂಗಡಿ ಅಮ್ಮ ಇವತ್ತು ಅಲ್ಲಿ ಅಂಗಡಿ ಐತೆ ಬೆಟ್ಟಕ್ಕೆ ಹೋಗೋ ದಾರಿನಲ್ಲಿ ನಾನು ಆ ಮನೆ ಹತ್ರಕ್ಕೆ ಹೋದಾಗೆಲ್ಲ ನನ್ನ ಇವತ್ತು ಕೂಡ ನಾನು ಬೆಟ್ಟಕ್ಕೆ ಹತ್ತೋ ಹೋಗೋಲ್ಲ ನನಗೆ ಅದು ನೆನಪಾಗ್ತದೆ ಎಲ್ಲ ತೋರಿಸಿದ್ದು ಬಾಳಿ ಎಳ್ದು ಎಲ್ಲ ಆಯಿತು ಎಲ್ಲ ನೋಡ್ಕೊಂಡು ಕೆಳಗಡೆ ಬಂದರೆ ಅಮ್ಮಯ್ಯ ನಾಳೆ ಬಂದ್ಬಿಡ್ರೆ ಇಲ್ಲ ಇವಾಗ ಅಡ್ವಾನ್ಸ್ ಕೊಡಂಗಿದ್ರೆ ಕೊಡಿರಿ ಅಂತ ಅಕ್ಕ ನಾವು ಹೋಗಿ ಎ ಟಿ ಎಮ್ ರಾಮಣಕ ಕೊಡ್ತೀವ ಅಂತ ಹೇಳಿ ನೀನು ಮುರಳಿ ಹೋಗಿ ರಾಮಣಕ್ಕ ಬರಬೇಕು ಆ ಬರೋವಾಗ ಬೆಲ್ಲಿಗೆ ಬಂದ ಅಮ್ಮಯ್ಯ ನೀವು ಯಾವ ಜಾತಿ ಅಂತ ಅಕ್ಕ ನಾವು ಎಸ್ ಸಿ ಅಂತ ಆಮೇಲೆ ಕಾಸಿಗೆ ರಾಮಣಕ್ರೆ ಹೋದ್ರೆ ಏನು ಮನೆಗೆ ಹೋದ್ರು ನಮ್ಮ ರೋಡ್ ಓಡ್ ಬರ್ತಾರ ಅನ್ನಷ್ಟೊತ್ತಿಗೆ ಆಮೇಲೆ ಒಂದು ಹತ್ತು ನಿಮಿಷಕ್ಕೆ ಬಂದುಬಿಟ್ಟು ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡ ನಮ್ಮ ನಾಳೆ ಬೆಳಗ್ಗೆ ಅಕ್ಕ ಯಾವುದೋದಕ್ಕೂ ಹೇಳ್ತೀನಿ ಫೋನ್ ನಂಬರ್ ಕೊಟ್ಬಿಟ್ಟು ಹೋಗೋಣ ಅಂತ ನೀವು ಸ್ವಲ್ಪ ಮುಂದೆ ಬಂದ ನಮ್ಮ ಮನೆಯವರು ಇಲ್ಲಿ ಹೇಳ್ಬೋದಾಗಿತ್ತು ನಿಮ್ಗೆ ಹೇಳ್ಬೇಕಾಗಿತ್ತು ಅವರು ಯಾವಾಗಾರೂ ಗೊತ್ತಿ ಅಪ್ಪ ಇದು ಈ ದೇಶದ ಪರಿಸ್ಥಿತಿ ಇದನ್ನ ಯಾಕೆ ಈ ಮನೆ ಇಲ್ಲಂದ್ರೆ ಇನ್ನೊಂದು ಮನೆ ಆಗ್ತದೆ ಅಂತ ಹೇಳ್ದೆ ಆದ್ರೆ ನನಗೆ ಆಮೇಲೆ ಸಾಬ್ರು ಮನೆ ಕೊಟ್ಟರು ಸಿಪ್ರ ಅಕ್ರಮ್ ಅಂತ ಹೇಳಿ ಅವ್ರು ಯಾವುದೂ ಕೇಳಲಿಲ್ಲ ಏನೂ ಮಾಡಲಿಲ್ಲ ಇವತ್ತು ಈ ದೇಶದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಮ್ ಅಂತ ಲೆಕ್ಕ ತಗೊಂಬಂದು ಇತಾವ್ರೆ ನನ್ನ ಪ್ರಶ್ನೆ ಯಾವಾಗ್ಲೂ ನಾನು ಕಾಳಂಥವು ಏನು ಅಂತಂದ್ರೆ ನಾ ಹಿಂದೂ ಅಂತ ಹೆಂಗೆ ಒಪ್ಕೊಳ್ಳಿ ಅಂತ ಪ್ರಶ್ನೆ ಮನೆಗೆ ಕರ್ಕಂತಾರ ಸಾಬ್ರ ಮನೆಗ್ ಬರ್ತಾರೆ ಸಾಬ್ರ ಬಂದ್ರೆ ಮನೆಗ್ ಕರ್ಕಂತೀರ್ ನೀವು ಹೌದಲ್ಲ ಒಲೆಯನ್ನ ಕರ್ಕೊಳಲ್ಲ ಮಾಲೀಕರನ್ನ ಕರ್ಕೊಳಲ್ಲ ಹೆಂಗೆ ನಾವು ಒಪ್ಕೊಳ್ಳಂತವ್ದು ಅನ್ನೋದು ಪ್ರಶ್ನೆ ಇರಂತವ್ದು ಹಂಗಾಗಿ ಬಂದ್ಬಳೆ ಅಷ್ಟು ಈಸಿ ಇಲ್ಲ ಈ ದೇಶದ ಅಸ್ಪೃಶ್ಯತೆ ಜಾತಿ ವ್ಯವಸ್ಥೆ ಬಹಳ ಕ್ರೂರವಾದಂತವ್ದು ಸೊ ಹಂಗಾಗಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಇದೆಲ್ಲವನ್ನೂ ಕೂಡ ಇಡ್ತಾರೆ ಇವತ್ತು ಇಡೀ ಜನಾಂಗನ ಹೊಡಿತಾ ಇದ್ದಾರೆ ನಾವು ವಾಲ್ಮೀಕಿ ಸಂಘ ಕಟ್ಕೊಂತೀವಿ ನಾವು ಸಿದ್ದರಾಮೇಶ್ವರನ ಸಂಘ ಕಟ್ಕೊಂತೀವಿ ಹೌದಾ ಇಲ್ಲ ನಾನು ಗೋಪಾಲಣ್ಣನಗೂ ಸೇರಿಸಿ ಹೇಳ್ತಾ ಇದ್ದೀನಿ ಒಕ್ಲೀರು ಕೆಂಪೇಗೌಡನ ಸಂಘ ಕಟ್ಕೊಂತೀವಿ ಕೆಂಪೇಗೌಡನ ಸಂಘ ಕಟ್ಸಿರೋದು ಸಿದ್ದರಾಮೇಶ್ವರನ ಸಂಘ ಕಟ್ಸಿರೋದು ವಾಲ್ಮೀಕಿ ಸಂಘ ಕಟ್ಸಿರೋಂಥದು ಕನಕದಾಸರ ಸಂಘ ಕಟ್ಟಿಸಿರೋಂಥದು ಹೇಮಣ್ಣ ಸಂಘ ಕಟ್ಟಿಸಿರುವಂಥದ್ದು ಕೈವಾರ ನಾರಾಯಣ ಸಂಘ ಕಟ್ಸಿರೋಂಥದು ಎಲ್ಲ ಸಂಘಗಳ ಉದ್ದೇಶ ನಿಮ್ಮನ್ನ ಹಿಂಗೇ ಹುಡುಗಿ ಹೌದಲ್ಲ ಈ ದೇಶಕ್ಕೆ ಬೆವರು ರಕ್ತ ಏನು ಸುರಿಸಿರೋರು ಈ ದೇಶವನ್ನ ಹಾಳಬೇಕು ಅನ್ನೋ ಹುನ್ನಾರ ಅಷ್ಟೇ ಇದ್ರೊಳಗಡೆ ಇದನ್ನ ಅರ್ಥ ಮಾಡ್ಕೊಂಡ್ರಿ ನಾವೇನಂತ ನಮ್ಮ ಹಿಂದೆ ಎಲ್ಲ ಕೂಡ ಒಂದೇ ಇದ್ದಿತ್ತು ಕನ್ನಡ ರಾಜ್ಯೋತ್ಸವ ಅಂಬೇಡ್ಕರ್ ಜಯಂತಿ ಹೌದಲ್ಲ ಹೌದ ಇಲ್ಲ ಇವತ್ತೇನ್ ಮಾಡ್ತೀರಿ ವಾಲ್ಮೀಕಿ ಸಂಘ ಬರೀ ನಾಯಕರು ಮಾತ್ರ ಸೇರ್ತಾರೆ ಕೆಂಪೇಗೌಡ ಸಂಘ ವಕೀಲರು ಮಾತ್ರ ಸೇರ್ತಾರೆ ಬಟ್ ಕುವೆಂಪು ತಗೊಳ್ಳೋಲ್ಲ ಬಿಡು ಅದು ಬೇರೆ ಪ್ರಶ್ನೆ ತಗಲ್ದಿದ್ರು ಒಂದು ರೀತಿ ಸಂತೋಷ ಹಾ ಅಂಬೇಡ್ಕರ್ ಜಯಂತಿ ಅಂದರೆ ಬರೀ ಒಲೆ ಸೇರ್ತಾರೆ ಅದು ಅಂಬೇಡ್ಕರ್ ಬೇರೆ ಇವತ್ತು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ ಅದ್ರಲ್ಲಿ ದೊಡ್ಡ ಬಟ್ಟುಗಳು ಸೊಣ್ಣ ಭಟ್ಟುಗಳು ಮಾರಿಯವರು ಇನ್ನೊಂದು ಏನೇನೋ ರಾಮಾಯಣಗಳು ಆದ್ರೂ ಕೂಡ ಯಾರನ್ನೂ ಇನ್ನೊಬ್ಬರು ಹಿಡ್ದು ಕಾರ್ಜಿ ಕದ್ದಿರೋ ಅವ್ರು ಅವ್ರು ಸೈಲೆಂಟ್ಕ ಇರಲಿ ಅಂಬೇಡ್ಕರ್ ಅಂತೇಳಿ ಸೇರ್ತಾರೆ ಇವೆಲ್ಲವೂ ಕೂಡ ಇವತ್ತು ನಮ್ಮ ಊರುಗಳಲ್ಲಿ ಕನಕ ಜಯಂತಿಯಲ್ಲಿ ಸೇರ್ತಾರೆ ಬಟ್ ಅವ್ರು ಯಾರೂ ಕೂಡ ನನಗೆ ಅವೆಲ್ಲರೂ ಕೂಡ ಸಮಾಜ ಸುಧಾರಕರು ಅವ್ರು ಯಾರೂ ಕೂಡ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತವಾದಂಥವ್ರಲ್ಲ ಬಟ್ ಇವರೆಲ್ಲರೂ ಕೂಡ ನಮ್ಮನ್ನ ಹೊಡಿತಾ ಇದ್ದಾರೆ ಇವತ್ತು ನೀವು ಇವರಲ್ಲೇ ನಾನು ಬಂದಾಗ ಕೇಳಿದೆ ನಾಯಕರಿದ್ದೀರಿ ಗೊಲ್ಲರಿದ್ದೀರಿ ಆಮೇಲೆ ಎಸ್ ಅಂತೆಲ್ಲ ಕೂಡ ಹೇಳುದು ಇನ್ನೊಂದು ಎರಡು ಮೂರು ಜಾತಿ ಏನೋ ಇದ್ದೀವಿ ಅಂತ ಹೇಳಿ ಹೇಳಿದ್ರು ಹಾಗಾಗಿ ನಾನು ಹೇಳ್ತೇನೆ ನಾವೆಲ್ಲರೂ ಕೂಡ ನಮ್ದೆ ಇವತ್ತು ಆರು ನಿಟ್ಟಿನಲ್ಲಿ ಆಲೋಚನೆ ಮಾಡುವಂತ ನಮ್ಮ ಕ್ರಮಗಳನ್ನ ಬದಲಾಯಿಸ್ಕೋಬೇಕು ನಾವು ಮನುಷ್ಯರುಗಳನ್ನ ಮನುಷ್ಯರ ರೀತಿ ನೋಡಬೇಕು ಬದಲಾವಣೆನೇ ಆಗಿಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳಲ್ಲ ಬದಲಾವಣೆ ಆಗಿದೆ ಬದಲಾವಣೆ ಆಗ್ತಾ ಇಲ್ಲ ಆಗ್ತದೆ ಕೂಡ ಮುಂದೆ ಆಗದೆ ಇಲ್ಲ ಅನ್ನೋಂಥದ್ದೇನಿಲ್ಲ ಇವತ್ತದ್ರ ಮೆಟ್ಲುಗಳು ಚಳುವಳಿಗಳು ಈ ರೀತಿಯಾದಂತಹ